ನಾನು ವಿಲ್ಸನ್ ಗಾರ್ಡನ್ ಜಯನಗರಲ್ಲಿ ಬೆಳೆದ ಹುಡುಗಿ. ಸೊ ನನ್ನ ಜೀವನದಲ್ಲಿ ಪ್ರತಿ ದಿನದಲ್ಲಿ ರೌಡಿಸಮ್ ಹಾಸು ಹೊಕ್ಕಾಗಿತ್ತು. If not ನಾ ಅವ್ರ ಅವ್ರ ಗುಂಪಲ್ಲಿ ಇಲ್ದಿರ ಅದ್ರದ್ದು ಏನೋ ಒಂದು ಎಫೆಕ್ಟು ನಮ್ಗಳಿಗೆ ತಟ್ಟಿರತ್ತೆ ಹೆಣ್ಮಕ್ಳಿಗೆ ಅಲ್ವಾ. ನಾನು ಕಾಲೇಜಲ್ಲಿ ಇರ್ಬೇಕಾದ್ರೆ ತಿಲಕ್ ನಗರ್ ಯಾವುದೋ ಒಬ್ಬ ರೌಡಿ ನನ್ನ ಹಿಂದೆ ಸುಮಾರು ದಿವಸ ಬಂದು ಮನೆಗೆಲ್ಲ ಬಂದು ಕಾಡಿ ಪೊಲೀಸ್ ಸ್ಟೇಷನ್ಗೆಲ್ಲ ಹೋಗ್ಬೇಕಾಗಿ ಬಂದಿತ್ತು. ಲವ್ವು ಲವ್ವು ಅಂತ ಹಿಂದೆ ಬಿದ್ದಿದ್ದು ಎರಡು ವರ್ಷ ಕಾಡಿದ್ದು.
ಆ ಥರದ್ದೆಲ್ಲ. ಓಕೆ.
ಸೊ ಇಲ್ಲ, ಆ ಕಥೆಗೂ ಈ ಕಥೆಗೂ ಏನೂ ಸಂಬಂಧ ಇಲ್ಲ. ಅದನ್ನ ನಾನೇ ಹೇಳ್ತೇನೆ ಯಾವಾಗಾದರೂ, ನನ್ನ ನನ್ನ ಜೀವನದಲ್ಲಿ ನಡೆದಿದ್ದ ಕಥೆ ಯಾವಾಗಾದ್ರು ಅದನ್ನು ಯಾವ್ದಾದ್ರು ನನ್ನ ಸಿನಿಮಾ ಸೇರ್ಸೋಕ್ಕಾಗತ್ತಾ ನೋಡಿ ಹೇಳ್ತೀನಿ.
ಓಕೆ.
ಆ ಹುಡುಗ ನನ್ನ ಹಿಂದೆ
ಅವ್ರಿದಾರ ಮ್ಯಾಮ್ ಈಗ?
ಗೊತ್ತಿಲ್ಲಪ್ಪ ಎಲ್ಲಿದ್ದಾರೋ. ನನಗೆ ಈಗಲೂ ಬುಲೆಟ್ ಸೌಂಡ್ ಕೇಳಿದ್ರೆ ಭಯ ಆಗತ್ತೆ. ಸೊ ಅಷ್ಟು ಅಷ್ಟು ಕಾಡಿದ್ರು. ಎಲ್ಲ ಎಲ್ಲೋ ಇರಲಿ, ಖುಷಿಯಾಗಿರಲಿ, ಮತ್ತೆ ವಾಪಸ್ಸೆಲ್ಲ ಬರೋದು ಬೇಡ.